ಹಾಯ್ ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? 5 ನಿಮಿಷದಲ್ಲಿ ತಯಾರು ಮಾಡುವಂತಹ ಸಖತ್ತಾಗಿರೋ ಸೌತೆಕಾಯಿ ಚಟ್ನಿ ರೆಸಿಪಿ. ಮೊದಲನೇದಾಗಿ 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಕಡಲೆ ಬೀಜ ಹಾಕಿ ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೋಬೇಕು. ಸೇಮ್ ಪಾನ್ಗೆ ಒಂದು 5 ಪಾಯಿ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಒಂದು 5 ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವೇನು ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಬಟ್ ಹೆಲ್ತ್ಗೆ ಅಷ್ಟೊಂದು ಒಳ್ಳೇದಲ್ಲ ಹಸಿಮೆಣ್ಸಿನ್ಕಾಯಿ. ನಾನು ಆದಷ್ಟು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ ಅಡುಗೆಗೆ. ಒಂಚೂರು ಜೀರಿಗೆ ಹಾಕಿ, ಒಂದು ಕಟ್ ಮಾಡ್ಕೊಂಡಿರೋ ಸೌತೆಕಾಯಿ ಪೀಸಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೌತೆಕಾಯಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಒಂಚೂರು ಹುಣಸೆಹಣ್ಣು ಹಾಕಿ, ಒಂಚೂರು ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ. ಸೌತೆಕಾಯಿ ಚಟ್ನಿ ನಾರ್ಮಲಾಗೆ ಸಾಂಬಾರು ಸೌತೆಕಾಯಲ್ಲಿ ಮಾಡ್ತಾರೆ, ಬಟ್ ನಾನು ನಾರ್ಮಲ್ ಸೌತೆಕಾಯಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ನಾರ್ಮಲ್ ಸೌತೆಕಾಯಲ್ಲಿ ಟ್ರೈ ಮಾಡೋ ಥರ ಇದ್ದರೆ ಸ್ವಲ್ಪ ಬಲ್ತಿರೋ ಸೌತೆಕಾಯಿ ತೊಗೊಳ್ರಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ತೀರಾ ಎಳೆ ಸೌತೆಕಾಯಿ ಅಂದರೆ ಅದು ಸ್ವೀಟ್ನೆಸ್ ಬರುತ್ತೆ ಮತ್ತು ನೀರಿನ ಅಂಶ ಕೂಡ ಜಾಸ್ತಿ ಇರುತ್ತೆ ಸೌತೆಕಾಯಲ್ಲಿ. ಬಲ್ತಿರೋದಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಒಂದು 2-3 ಸತಿ ಗ್ರೈಂಡ್ ಮಾಡಿದಾಗ ಆಫ್ ಮಾಡಿ ಆನ್ ಮಾಡಿ ಆ ಥರ ಗ್ರೈಂಡ್ ಮಾಡಿದ್ರೆ ಸೊ ಮೇಲೆ ಇರೋ ಪೀಸಸ್ ಎಲ್ಲ ಕೆಳಗಡೆ ಹೋಗಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ನಾವು ಕಂಟಿನ್ಯೂಸ್ ಆಗಿ ಗ್ರೈಂಡ್ ಮಾಡ್ತಾಯಿದ್ರೆ ಕೆಳಗಡೆ ಮಾತ್ರ ಗ್ರೈಂಡ್ ಚೆನ್ನಾಗಾಗುತ್ತೆ, ಮೇಲೆ ಒಂದೊಂದು ಪೀಸ್ ಹಂಗೆ ಇರುತ್ತೆ. ಸೊ ಅರ್ಧ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಹಸಿ ಈರುಳ್ಳಿ ಸ್ವಲ್ಪ ಕಟ್ ಮಾಡಿರೋದು ಹಾಕ್ಕೊಂಡ್ರೆ ನಮಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಪೀಸಸ್ ಎಲ್ಲ ಹಂಗಂಗೆ ಇರುತ್ತೆ, ಚೆನ್ನಾಗಿರುತ್ತೆ ಫ್ಲೇವರು. ಇನ್ನೊಂದು ಸತಿ ಗ್ರೈಂಡ್ ಮಾಡಿಕೊಂಡು ಸೊ ಸೌತೆಕಾಯಿ ಚಟ್ನಿ ರೆಸಿಪಿ ರೆಡಿ. ಇದು ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮಗೆ ಊಟ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲದೆ ಇದ್ದಾಗ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಈ ಥರ ಚಟ್ನಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. Thank you for watching my videos.